ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರ್ ಹಿಟ್ಟಾದ ಒಂದು ಪೌಚನ್ನು ಹೊಲಿಯೋಣ. ಡಿಸೈನರ್ ಪೌಚನ್ನು ಸಿಂಪಲ್ಲಾದ ಮೆಥಡಲ್ಲಿ ಇವತ್ತು ಹೊಲಿಯೋದು ತೋರಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನಾವು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಎರಡು ಕಾಟನ್ ಬ್ಲೌಸ್ ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಅಳತೆಯನ್ನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನಾರ್ಮಲ್ ಕಾಟನ್ ಬ್ಲೌಸ್ ಪೀಸ್. ಹಾಗೆಯೇ ಇಲ್ಲಿ ಎರಡು ಈ ರೀತಿ ಡಿಸೈನರ್ ಬ್ಲೌಸ್ ಪೀಸ್ ಇರುತ್ತಲ್ಲ, ರೇಷ್ಮೆ ಬ್ಲೌಸ್ ಪೀಸು, ಅದನ್ನು ಕೂಡ ಎರಡು ಕಲ್ಲರನ್ನು, ಎರಡು ಬ್ಲೌಸ್ ಪೀಸನ್ನು ಎರಡು ಎರಡು ಇಂಚಿನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎರಡೆರಡು ಇಂಚ್ ಇದೆ. ಹಾಗೆ ನಮ್ಮದು ಮೇನ್ ಫ್ಯಾಬ್ರಿಕ್ಕು ಯಾವ ಅಳತೆಯಲ್ಲಿ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಹತ್ತು ಕಾಲು ಇಂಚು ಇದೆ. ಹಾಗೆ ಈ ಕಡೆಯೂ ಅಷ್ಟೇ ಹತ್ತು ಕಾಲು ಇಂಚು ಇದೆ. ಸಮವಾದ ಒಂದು ಸ್ಕ್ವಯರ್ ಪೀಸ್, ನೀವು ಇಷ್ಟೇ ದೊಡ್ಡದು ತಗೋಬೇಕು ಅಂತ ಏನು ಹೇಳೋದಿಲ್ಲ. ನಾನೀಗ ಒಂದು ಪೀಸನ್ನು ಹೀಗೆ ತೆಕ್ಕೋತೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈ ಬ್ಲೌಸ್ ಪೀಸನ್ನು ಎರಡು ಇಂಚಿಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೇಲ್ಗಡೆ ಫಸ್ಟು ನಾವು ಇದು ಫಸ್ಟಿಗೆ ನಾವು ಹೇಗೆ ಸ್ಟಾರ್ಟ್ ಮಾಡಿಕೊಂಡ್ರೂ ಕೂಡ ಅಡ್ಡಿಲ್ಲ. ಜಸ್ಟು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಹೀಗೆ ಜಸ್ಟು ಹೇಗೆ ಇದೆಯೋ ಅದೇ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಎಲ್ಲಿವರೆಗೆ ಬರುತ್ತೆ ನೋಡಿ, ಅಲ್ಲಿವರೆಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನಾರ್ಮಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತ ಆದರೆ, ಈಗ ಇನ್ನೊಂದು ಕಲರ್ ಬ್ಲೌಸ್ ಪೀಸನ್ನು ತಗೊಳ್ಳಿ. ಅದನ್ನು ಹೀಗೆ ಇಟ್ಟು ಉಲ್ಟಾ ಇದರ ಮೇಲೆ ಬರುವಂತೆ ಇಟ್ಟು ಹೀಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಸ್ಟಿಚ್ ಮಾಡ್ಕೊಳ್ಳಿ, ಆಮೇಲೆ ಹೀಗೆ ಟರ್ನ್ ಮಾಡಬೇಕು. ಅದನ್ನು ಹೇಗೆ ಅಂತ ಹೇಳ್ತೀನಿ. ಫಸ್ಟು ಈ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಗ್ರೀನನ್ನು ಇಟ್ಕೊಂಡು ಅಲ್ಲಿ ಇನ್ನೊಂದು ಬ್ಲೌಸ್ ಪೀಸ್, ಗ್ರೀನ್ ಅಂತ ಹೇಳೋದಿಲ್ಲ, ಅಂದರೆ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಇಟ್ಕೊಬೋದು. ಇನ್ನೊಂದು ಬ್ಲೌಸ್ ಪೀಸನ್ನು ಇಟ್ಕೊಂಡು ಇದರ ಮೇಲೆ ಹೊಲ್ಕೊಂಡಿದ್ದೀನಿ. ಈಗ ಇದನ್ನು ಹೀಗೆ ವಾಪಸ್ ಟರ್ನ್ ಮಾಡಬೇಕು. ಟರ್ನ್ ಮಾಡಿ ಇಲ್ಲಿ ಇದರ ಮೇಲೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇದರ ಮೇಲ್ಗಡೆ ಬರಬೇಕು, ಆವಾಗ ನಮಗೆ ಚಂದ ಮಾಡಿ ಈ ರೀತಿ ಕೂರುತ್ತೆ.
ಈಗ ಆಯ್ತಲ್ಲ, ಇಷ್ಟ್ರ ಮೇಲೆ ಮತ್ತು ಇನ್ನೊಂದು ಕಲರು ನಮಗೆ ನಾವು ತುಂಬ ಬೇರೆ ಬೇರೆ ಕಲರ್ಗಳನ್ನು ತೊಗೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ಬರೀ ಎರಡು ಕಲರನ್ನು ತೊಗೊಂಡಿದ್ದೀನಿ. ಇದೇ ರೀತಿ ಬ್ಯಾಗ್ ಹೊಲಿಯೋದು ಕೂಡ ತೋರಿಸ್ತೀನಿ, ಫಸ್ಟು ನೆಕ್ಸ್ಟ್ ತೋರಿಸ್ತೀನಿ. ಈಗ ಜಸ್ಟ್ ಪರ್ಸನ್ನು ಹೊಲಿಯೋಣ. ಈಗ ನಾವು ಏನು ಮಾಡೋಣ, ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಇಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕಿ ಆಯಿತು. ಈಗ ಇದು ಮುಂಚೆ ನಾನಿಲ್ಲಿ ಎರಡು ಕಲರ್ ತೊಗೊಂಡಿದ್ದೀನಿ ಅನ್ನಲ್ಲ, ಈಗ ನಾನು ಪಿಂಕ್ ಕಲರನ್ನು ಈಗ ಮತ್ತೆ ಹೀಗೆ ಉಲ್ಟಾ ಇಡ್ತೀನಿ. ಇಲ್ಲಿ ನಾವು ಸಮವಾಗಿಟ್ಟಿದ್ವಿ, ಇಲ್ಲಿ ನಾವು ಉಲ್ಟವನ್ನು ಇಟ್ಟು ಹೀಗೆ ಸ್ಟಿಚ್ ಮಾಡ್ಕೊತೀವಿ. ಆಮೇಲೆ ಇಲ್ಲಿ ಕಟ್ ಮಾಡ್ಕೊತೀವಿ. ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡ್ತೀವಿ. ಅದೇ ರೀತಿಯಾಗಿ ತುದಿವರೆಗೂ ಕೂಡ ಹೊಲ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ನಾವೀಗ ಕೊನೆಯ ಹಂತದಲ್ಲಿ ಇದ್ದೀವಿ. ಈಗ ಇಲ್ಲಿ ಇಷ್ಟು ಉಳಿದಿದೆ ಅಂದರೆ ನಾವು ಇಲ್ಲಿ ಎರಡು ಇಂಚ್ ತೊಗೊಂಡ್ರು ಕೂಡ ಅಲ್ಲಿ ಈ ಕಡೆ ಒಂದಷ್ಟು ಪೀಸ್ ಹೋಯಿತು, ಆ ಕಡೆ ಒಂದು ಪೀಸ್ ಹೋಯಿತು, ಜಾಯಿಂಟ್ ಮಾಡಿ ಹೊಲಿಯೋ ತನಕ ಇಲ್ಲಿ ಲಾಸ್ಟಿಗೆ ಇಷ್ಟು ಪೀಸ್ ಉಳ್ಕೊಂಡಿದೆ. ಈಗ ಮತ್ತೆ ಇಲ್ಲಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಿ ಇಲ್ಲಿ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನಾನೀಗ ಇವೆರಡು ಕಲರನ್ನು ತೊಗೊಂಡಿದ್ದೀನಲ್ಲ, ನೀವು ಯಾವ ಕಲರ್ನ ಕಲರ್ ಹಾಕಿದರೆ ಚೆನ್ನಾಗಾಗುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾವ ಥರ ವೀಡಿಯೋ ಬೇಕು ಅಂತಲೂ ಕೂಡ ಕಳಿಸಿ. ನಾನು ಅಷ್ಟೊತ್ತಿಗೆ ಇದನ್ನು ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಮಾಡಿ ಆಗಿದೆ. ಇಲ್ಲಿ ಎಕ್ಸ್ಟ್ರಾ ಎಲ್ಲ ಏನಿದೆಯಲ್ಲ ಅದನ್ನು ಕರೆಕ್ಟಾಗಿ ಫಸ್ಟು ಕಟ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಫ್ರೆಂಡ್ಸ್, ಎಕ್ಸ್ಟ್ರಾ ಏನು ಪೀಸ್ ಬಂದಿದೆಯಲ್ಲ ಅಷ್ಟನ್ನು ಕೂಡ ಚಂದ ಮಾಡಿ ಕಟ್ ಮಾಡ್ಕೊಂಬಿಡಿ. ಆವಾಗ ನಮಗೆ ಹೇಗೆ ನೆಕ್ಸ್ಟು ಹೊಲಿಲಿಕ್ಕೂ ಕೂಡ ನೆಕ್ಸ್ಟ್ ಕಟ್ ಮಾಡಲಿಕ್ಕೂ ಕೂಡ ನಮಗದು ಹೆಲ್ಪ್ ಆಗುತ್ತೆ. ಈಗ ಏನು ಮಾಡೋಣ ಗೊತ್ತಾ, ನಾವು ಇಲ್ಲಿ ಯಾವ ಅಳತೆ ಆದರೂ ಕೂಡ ಅಡ್ಡಿಲ್ಲ, ನಾವು ಸ್ಕ್ವಯರನ್ನು ಬಟ್ಟೆ ತಗೋಬೇಕು ಅಂದ್ಕೊಂಡು ನಾನು ಹೇಳಿದೆ. ಈಗ ಏನು ಮಾಡೋಣ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೀಗೆ ಇಟ್ಟು ನಾವು ಪೌಚನ್ನು ಹೊಲಿದ್ರೂ ಕೂಡ, ಈ ರೀತಿಯಾಗಿ ಪೌಚನ್ನು ಹೊಲಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲದೆ ಅದನ್ನು ಈ ರೀತಿ ಮಾಡಿ ಮಡ್ಚಿ ಹೊಲಿದ್ರೂ ಕೂಡ ಡಿಫ್ರೆಂಟ್ ಕಲರ್ ಕಲರ್ ಬರುತ್ತೆ, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೇ ಒಂಚೂರು ಡಿಫ್ರೆಂಟಾಗಿ ಹೊಲಿಯೋಣ. ಅದು ಹೇಗಪ್ಪ ಅಂತ ಅಂದರೆ, ನಾವೀಗ ಇಲ್ಲಿ ಸ್ಕೇಲನ್ನು ತೊಗೊಂಡಿದ್ದೀನಿ. ಈ ಮೂಲೆಯಿಂದ ಈ ಮೂಲೆಗೆ ಒಂದು ಲೈನನ್ನು ಹಾಕೋಣ. ಅಂದರೆ ಸ್ವಲ್ಪ ಆದರೂ ಕೂಡ ಡಿಫ್ರೆಂಟಾಗಿ ಇರಲಿ ಅಂತ ಅಷ್ಟೆ. ಹೀಗೆ ಇಲ್ಲಿಂದ ಇಲ್ಲಿಗೆ ಲೈನನ್ನು ಹಾಕ್ಕೋಬೇಕು. ಹಾಗೆ ಈ ಕಡೆಯೂ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಲೈನನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ಕಟ್ ಮಾಡಿ, ಈಗ ನಾವು ಹೇಗೆ ಲೈನ್ ಹಾಕಿದ್ದೀವಲ್ಲ ಹೀಗೆ ಮತ್ತು ಹೀಗೆ ಕಟ್ ಮಾಡಿ ತೆಕ್ಕೊಂಬಿಡೋಣ. ನಾವು ಅದಕ್ಕಾಗಿಯೇ ಬ್ಲೌಸ್ ಪೀಸ್ ಫಸ್ಟಿಗೆ ಟೂ ಪೀಸನ್ನು ತೊಗೊಂಡ್ವಲ್ಲ, ಅದಕ್ಕಾಗಿ ಇಲ್ಲಿ ಒಂದು ಪೀಸು ಇಲ್ಲಿ ಆಯಿತು, ಕೆಳಗಡೆ ಬೇಸಿಗಾಗಿ ಇನ್ನೊಂದು ಪೀಸನ್ನು ತಗೊಳ್ಳೋದು. ಈಗ ಏನು ಮಾಡಬೇಕು, ಕಟ್ ಮಾಡಿ ಆಯಿತು ನೋಡಿ, ಹೀಗೆ ಇದೆ, ಹೌದಾ? ಇದನ್ನೇ ಒಂದು ಚೂರು ಡಿಫ್ರೆಂಟಾಗಿ ಇಟ್ಟು ಸ್ಟಿಚ್ ಮಾಡ್ಕೊಬೇಕು. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಈ ರೀತಿ ಬರೋ ರೀತಿಯಲ್ಲಿ ನಾವು ಫಸ್ಟು ಸ್ಟಿಚ್ಚನ್ನು ಮಾಡ್ಕೊಳ್ಳೋಣ. ಫಸ್ಟು ಎರಡು ಪೀಸನ್ನು ತಗೊಂಡು ಇಲ್ಲಿ ಇಲ್ಲಿ ಜಾಯಿಂಟನ್ನು ಮಾಡ್ಕೊಬೇಕು. ಹೀಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ ಇವೆರಡನ್ನು ಸೇರಿಸಿ ಹೀಗೆ ಓಪನ್ ಮಾಡಿದರೆ ಇವೆರಡನ್ನು ಸೇರಿಸಿ ಹೀಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಫಸ್ಟು ಎರಡೆರಡು ಪೀಸನ್ನು ಜಾಯಿಂಟ್ ಮಾಡ್ಕೊಬರ್ತೀನಿ ಫ್ರೆಂಡ್ಸ್, ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ ನೋಡಿ. ಈಗ ಎರಡು ಪೀಸನ್ನು ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಹೀಗೆ ಓಪನ್ ಮಾಡಿ ಮಾಡಿದರೆ ಈ ರೀತಿ ಕಾಣಿಸುತ್ತೆ. ಅದನ್ನು ವಾಪಸ್ ಹೀಗೆ ಇಟ್ಟು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಸ್ಟಿಚ್ ಮಾಡಿಕೊಂಡು ಬರ್ತೀನಿ ನೋಡಿ. ಈಗ ಈ ರೀತಿ ಸ್ಟಿಚ್ ಆಯಿತು. ಇದನ್ನು ಓಪನ್ ಮಾಡಿದರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಏನು ಮಾಡಬೇಕು, ಇದನ್ನು ಪೀಸನ್ನು ನಾವೆಲ್ಲ ಕಟ್ ಮಾಡಿ ಹೊಲಿದಿದ್ರಿಂದ ಇದರ ಅಳತೆ ಮತ್ತು ಕೆಳಗಡೆ ಬಟ್ಟೆಯ ಅಳತೆ ವ್ಯತ್ಯಾಸ ಆಗಿರುತ್ತೆ. ಅದನ್ನು ತೊಂದರೆ ಏನಿಲ್ಲ, ಹತ್ತತ್ರ ಒಂದೊಂದು ಇಂಚುಗಟ್ಟಲೆ ವ್ಯತ್ಯಾಸ ಬಂದಿರುತ್ತೆ. ಈಗ ಹೀಗೆ ಸುತ್ತಲೂ ಕೂಡ ನಾವು ಸ್ಟಿಚ್ ಮಾಡೋಣ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸ್ಟಿಚ್ ಮಾಡಬೇಕಾದ್ರೆ ಒಂದು ಇಷ್ಟು ಜಾಗ, ಒಂದು ಇಷ್ಟು ಎಲ್ಲಾದರೂ ಒಂದು ಕಡೆ ಒಂದು ಇಷ್ಟು ಜಾಗವನ್ನು ಉಲ್ಟಾ ಮಾಡಲಿಕ್ಕೋಸ್ಕರ ಇಷ್ಟು ಜಾಗವನ್ನು ಬಿಟ್ಕೊಳ್ಳೋಣ. ಇಲ್ಲಿಂದ ಹಿಡಿದು ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿಕೊಂಡು ತೊಗೊಂಬರ್ತೀನಿ. ಹಾಂ, ಈಗ ನೋಡಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇದಿಷ್ಟು ಬಿಟ್ಕೊಂಡಿದ್ದೀನಿ. ಇದನ್ನ ಈಗ ಉಲ್ಟಾ ಮಾಡಬೇಕು. ಒಂದು ಸರಿ ನಿಮಗೆ ಟೋಟಲಾಗಿ ಇನ್ನು ಎಷ್ಟು ಉಳೀತು ಅನ್ನೋದನ್ನು ಹೇಳ್ಬಿಡ್ತೀನಿ ನೋಡಿ. ಒಂಬತ್ತುವರೆ ಇಂಚು ನಮಗೆ ಉಳಿದಿದೆ. ಅಂದರೆ ಹತ್ತು ಕಾಲು, ಹತ್ತು ಕಾಲಿಂದ ಹತ್ತುವರೆ ಒಳಗಡೆ ಮಧ್ಯದಲ್ಲಿ ಇತ್ತಲ್ಲ, ಸೊ ಒಂದು ಇಂಚು ನಮಗೆ ಸುತ್ತಳತೆಯಲ್ಲಿ ಹೋಗುತ್ತೆ ನಾವಿಲ್ಲಿ ಎಕ್ಸ್ಟ್ರಾ ಕಟ್ ಮಾಡಿ ಜಾಯಿಂಟ್ ಮಾಡಿದ್ರಿಂದ. ಈಗ ಏನು ಮಾಡಬೇಕು, ಇದನ್ನು ಹೀಗೆ ಉಲ್ಟಾ ಮಾಡ್ಕೊಬೇಕು. ಲೆಂತಿ ಆಗಿದೆ ಅಂತ ಅನಿಸುತ್ತೆ, ನಿಧಾನ ಹೇಳ್ತಿದ್ದೀನಿ ಅಂತಲೂ ಕೂಡ ಕೆಲವ್ರಿಗೆ ಅನಿಸುತ್ತೆ. ಬಟ್ ನಾವು ಏನೇ ಮಾಡಿದ್ರೂ ಕೂಡ ಅದನ್ನು ನೀಟಾಗಿ ಅರ್ಥ ಆಗೋ ರೀತಿಯಲ್ಲಿ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಲೆಂತ್ ಆದರೂ ಕೂಡ ಕರೆಕ್ಟಾಗಿ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋನ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲಿಂದ ವೀಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ನಮಗೆ ಆವಾಗ ಯಾವ್ಯಾವ ಊರಿಂದ ನಮ್ಮ ವೀಡಿಯೋವನ್ನು ನೋಡ್ತಾರೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಈಗ ಏನು ಮಾಡಬೇಕು, ಇಲ್ಲಿ ಎಕ್ಸ್ಟ್ರಾ ಏನು ಉಳಿದಿದೆಯಲ್ಲ ಅದನ್ನು ಹೀಗೆ ಫೋಲ್ಡ್ ಮಾಡಿ ಇಲ್ಲಿಂದ ಸುತ್ತಲೂ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ನಿಮಗೆ ಇಲ್ಲಿ ಎಲ್ಲೂ ಕೂಡ ದಾರ ಬಿಟ್ಕೊಂತು ಹೇಳೋ ಸಮಸ್ಯೆನೇ ಇರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಫಸ್ಟು ನಾನು ಇಲ್ಲೊಂದು ಸ್ಟಿಚ್ಚನ್ನು ಪೂರ್ತಿ ಸುತ್ತಲೂ ಕೂಡ ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ. ಹಾಗೆ ಜಿಪ್ಪನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಆಗಿದೆ. ನಿಮಗೆ ಇಲ್ಲೂ ಕೂಡ ಇನ್ನೊಂದು ಸ್ವಲ್ಪ ಸ್ಟಿಫಾಗಿ ಬರಬೇಕು ಅಂತ ಅನಿಸಿದರೆ ಇಲ್ಲಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕಿ, ಇಲ್ಲಿ ಮೇಲ್ಗಡೆ ಮತ್ತು ಇಲ್ಲಿ ಮೇಲ್ಗಡೆ, ಏನು ಅವಶ್ಯಕತೆ ಇಲ್ಲ, ಬೇಕು ಅಂತ ಅನಿಸಿದರೆ ಹಾಕ್ಕೋಬೋದು. ಈಗ ನಾವೇನು ಮಾಡಬೇಕು, ಜಿಪ್ ಹಾಕುವ ಸಮಯ. ನೀವು ಹೀಗೆ ಬೇಕಾದರೂ ಕೂಡ ಇಟ್ಕೊಬೋದು, ಇಲ್ಲ ವಾಪಸ್ ಹೀಗೆ ಇಟ್ಕೊತೀನಿ ಅಂದರೂ ಕೂಡ ಇಟ್ಕೊಬೋದು. ಎರಡು ಕೂಡ ಚೆನ್ನಾಗೇ ಬರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿರೋ ಗ್ರ್ಯಾಂಡ್ ಪರ್ಸ್ ರೆಡಿ ಆಗಿಬಿಡುತ್ತೆ. ಈಗ ಜಿಪ್ಪನ್ನು ಹಾಕೋಣ. ಜಿಪ್ಪನ್ನು ಕೂಡ ನಾವು ಸ್ಟಿ ಡೈರೆಕ್ಟಾಗಿ ಡೈರೆಕ್ಟ್ ಸ್ಟಿಚ್ಚನ್ನು ಹಾಕ್ಬೋದು. ಒಂದೇ ಸ್ಟಿಚ್ ಹಾಕಿದ್ರೂ ಕೂಡ ಸಾಕಾಗತ್ತೆ. ಜಸ್ಟ್ ನಾವು ಹೀಗೇ ಹೊಲಿಬೋದು, ಇಲ್ಲ ನಾವು ನಾರ್ಮಲಾಗಿ ಹೊಲಿತೀವಲ್ಲ ಹೀಗೆ ಹೊಲ್ಕೊಂಡು ಕೂಡ ಹೊಲಿಬೋದು. ಎರಡೂ ಕೂಡ ಇದರೊಳಗಡೆನೆ ಮಾಡ್ಬೋದು. ನಾನು ಇಲ್ಲಿ ಒಳಗಡೆ ಮೇಲ್ಗಡೆ ಹೊಲ್ಕೊಂಡು ಅದನ್ನು ಹೀಗೆ ಫೋಲ್ಡ್ ಮಾಡಿ ಬರೋ ರೀತಿಯಲ್ಲೇ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನೀವು ಜಸ್ಟ್ ಇದನ್ನೇ ಫೋಲ್ಡ್ ಮಾಡಿ ಹೀಗೆ ಹೊಲಿದ್ರೂ ಕೂಡ ಆಗತ್ತೆ, ಇಲ್ಲ ಹೀಗೆ ಹೊಲ್ಕೊಂಡ್ರೂ ಕೂಡ ಆಗತ್ತೆ. ಹೀಗೆ ಹೊಲ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಜಿಪ್ ತೆಗೆದು ಹಾಕಿ ಮಾಡಲಿಕ್ಕೇನು ಪ್ರಾಬ್ಲಮ್ ಏನು ಆಗೋದಿಲ್ಲ. ಇದೇ ರೀತಿಯಾಗಿ ಸ್ಟಿಚ್ ಮಾಡಿಬಿಡೋಣ ಅಲ್ವಾ, ಈಸಿಯಾಗೂ ಕೂಡ ಆಗುತ್ತೆ. ಇಲ್ಲಿ ಮೇಲ್ಗಡೆಯಿಂದ ಹೀಗೆ ಸ್ಟಿಚ್ ಮಾಡ್ತೀನಿ, ಆಮೇಲೆ ಇಲ್ಲಿ ಕಟ್ ಮಾಡಿಕೊಂಡು ಈ ಕಡೆಯೂ ಇಟ್ಕೊಂಡು ಈ ರೀತಿ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ. ನೋಡಿ, ಮೇಲ್ಗಡೆಯಿಂದಲೇ ಡೈರೆಕ್ಟಾಗಿ ಹೊಲಿದಿದ್ದೀನಿ. ಈಗ ಏನು ಮಾಡಬೇಕು, ನಾವು ಈ ರನ್ನರನ್ನು ಜಿಪ್ಪನ್ನು ಓಪನ್ ಮಾಡ್ಕೊಬೇಕು ಮತ್ತು ಹೀಗೆ ಇಟ್ಟು ಸ್ಟಿಚ್ಚನ್ನು ಮಾಡ್ಕೋಬೇಕು. ಮಾಡಿಕೊಂಡು ಬರ್ತೀನಿ. ನೋಡಿ, ಹೀಗೆ ನಾವು ಜಿಪ್ಪನ್ನು ಹಾಕೋದ್ರಿಂದ ಒಂದು ಸ್ಟಿಚ್ಚು ಒಂದು ಕಡೆ ಒಂದು ಸ್ಟಿಚ್ಚು, ಟೋಟಲ್ ಎರಡು ಸ್ಟಿಚ್ಚುಗಳು ನಮಗೆ ಉಳ್ಕೊಳ್ಳುತ್ತೆ. ನಾನು ರನ್ನರ್ ಹಾಕೋದನ್ನು ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡಿ, ತುಂಬ ಈಸಿಯಾದ ಮೆಥಡಲ್ಲಿ ಹಾಕೋದು ಹೇಳ್ಕೊಟ್ಟಿದ್ದೀನಿ. ಫಸ್ಟ್ ನಾವು ರನ್ನರ್ ಹಾಕಿ ಆದಮೇಲೆ ಒಂದ್ಸರಿ ಹಾಕಿ ತೆಕ್ಕೊಂಬಿಡಬೇಕು. ಆಮೇಲೆ ಮತ್ತೆ ಓಪನ್ ಮಾಡಿಕೊಂಡು ಹೀಗೆ ಮತ್ತೆ ಸೇಮ್ ಮೆಥಡಲ್ಲೇ ಇನ್ನೊಂದು ಸರಿ ಹಾಕ್ಕೊಂಡು ಮಧ್ಯಕ್ಕೆ ತಂದಿಟ್ಕೊಬೇಕು. ಆವಾಗ ಹೊಲಿಲಿಕ್ಕೂ ಕೂಡ ನಮಗೆ ಯಾವುದೇ ರೀತಿಯಾಗಿ ಕಷ್ಟ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಆಗುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ವಾಪಸ್ ಇದನ್ನು ನಾವು ಮಾ ಇದನ್ನು ಮಾತ್ರ ನಾವು ಈ ರೀತಿ ಹೊಲ್ಕೊಳ್ಳೋಣ. ಇಲ್ಲ ನಾವು ಇನ್ನೂ ಒಂದು ಮಾಡ್ಬೋದು ಅಂತಂದರೆ ಜಿಪ್ಪಿಗೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಟು ಹೊಲಿಬೇಕಾಗತ್ತೆ, ಅದನ್ನು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ನಾರ್ಮಲ್ ಸ್ಟಿಚ್ಚನ್ನೇ ಮಾಡ್ಕೊಂಬಿಡೋಣ. ಹೀಗೆ ಹೀಗಿಟ್ಕೊಂಡು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹೊಲ್ಕೊಂಡ್ರೆ ನಮ್ಮ ಪರ್ಸ್ ಮುಗಿದೋಗುತ್ತೆ. ಇಲ್ಲಿಂದ ಇಲ್ಲಿ ಹೊಲ್ಕೊಂಡು ತೊಗೊಂಬರ್ತೀನಿ, ಆಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನಾವು ನೋಡಿ ಈ ರೀತಿಯಾಗಿ ಸ್ಟಿಚ್ ಮಾಡೋದ್ರಿಂದ ಎಲ್ಲೂ ಕೂಡ ದಾರ ಬಿಡುತ್ತೆ ಅನ್ನೋ ಗೋಜಿಲ್ಲ, ಮತ್ತು ಹಾಗೆ ಪರ್ಸ್ ಕೂಡ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಉಲ್ಟಾ ಪಲ್ಟಾ ಮಾಡಿಬಿಟ್ರೆ ಎಲ್ಲರೂ ಸಣ್ಣ ಪುಟ್ಟ ಫಂಕ್ಷನ್ನಿಗೆ ಹೋಗಿ ಬರಲಿಕ್ಕೆ ನಮ್ಮ ಪರ್ಸ್ ರೆಡಿ ಆಗಿಬಿಡುತ್ತೆ. ಈಗ ನೋಡಿ ಈ ರೀತಿಯಾಗಿ ನಮ್ಮ ಪರ್ಸ್ ಕಾಣಿಸ್ತಾ ಇದೆ. ಒಂದು ಐರನ್ ಮಾಡ್ಕೊಬೇಕು. ಈ ರೀತಿ ಪರ್ಸನ್ನು ನಾವು ಹೀಗೆ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದಾಗ ಒಂದು ಐರನ್ ಮಾಡ್ಕೊಳ್ಳಿ, ಆವಾಗ ಇನ್ನೂ ನೀಟಾಗಿ ಕೂರುತ್ತೆ. ನೋಡಿ, ನಾವೇನು ಇಲ್ಲಿ ಇದು ಮಾಡಿ ಏನು ಎಕ್ಸ್ಟ್ರಾ ಪ್ಯಾಚ್ ವರ್ಕ್ ಏನು ಮಾಡಿದ್ದಲ್ಲ, ಆದರೂ ಕೂಡ ಇಲ್ಲಿ ಸ್ಟಿಚ್ ಬಂದಿರೋದ್ರಿಂದ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಹಾಗೆ ನಾವು ಇಲ್ಲಿ ಎರಡು ಕಲರ್ ಅಲ್ಲದೆ ಮೂರು ನಾಲ್ಕು ಕಲರ್ಗಳನ್ನು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋ ಸಮಯ ಬಂದಿದೆ. ನೆಕ್ಸ್ಟ್ ಅಪ್ಡೇಟಲ್ಲಿ ಖಂಡಿತ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.